ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲೆನಾಡ ಗೆಳೆಯ. ನಾನಿವತ್ತು ತುಂಬ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗಿದ್ದೀನಿ. ಅದೇನಂತಂದರೆ ಆಲೆ ಮನೆ. ನೀವೇನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು ಕಬ್ಬಿನ ಗದ್ದೆ. ನಾವು ಮಲೆನಾಡು ಭಾಗದಲ್ಲಿ ಕಬ್ಬು ಬೆಳೆಯೋದೇ ಒಂದು ದೊಡ್ಡ ಸಾಹಸ ಮಾಡಿದಾಗೆ. ಈ ಕಾಡು ಪ್ರಾಣಿಗಳ ಹಾವಳಿಲಿ ಮಂಗ ನೋಡಿ, ಕಬ್ಬಿನ ರಾಶಿ, ಮಂಗ, ಈ ಥರ ಕಾಡು ಪ್ರಾಣಿಗಳಿರ್ತವೆ. ನವಿಲು, ಕಬ್ಬೆಕ್ಕು, ತುಂಬ ಮೊಲ, ಮೊದಲು ಮೊದಲು ಮೊಲಗಳಿರ್ತವೆ. ಇವನ್ನೆಲ್ಲ ನಾವು ಮಾಡೋದಕ್ಕೋಸ್ಕರ ಸುತ್ತಲೂ ಶೇಡ್ ನೆಟ್ಟು, ತಂತಿ ಬೇಲಿ, ಕಾಡು ಕೋಣಗಳು ಒಂದ್ಸಲ ತಿಂದಿದ್ವು ತಂತಿ ಬೇಲಿ. ನೋಡಿ, ಈ ಥರ ಬೀಜ ಕಟ್ಕೋತೀವಿ. ಬೀಜ ಅಂದರೆ ಮುಂದೆ ಮತ್ತೆ ನಾವು ಇದು ಮಾಡೋದಕ್ಕೋಸ್ಕರ ಬೀಜ ಕಟ್ಕೋತೀವಿ. ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೋಡಿ ಬೀಜ ಕಟ್ಕೊಂಡು ಆ ಬೀಜನ ಮತ್ತೆ ನಡಕ್ ಮಾಡ್ತೀವಿ. ಈ ಥರ ಬಿಡಿಸ್ಕೊಂತೀವಿ ನೆಲದಲ್ಲಿ, ಈ ಥರ ಬಿಡಿಸ್ಕೊಂಡು ನೋಡಿ. ಈಗ ಆಲೆ ಮನೆಗೆ ಬಂದಿದ್ದೀವಿ ನಾವು. ಕಬ್ಬನ್ನ ತಗೊಂಡು ಟ್ರ್ಯಾಕ್ಟ್ರಲ್ಲಿ ಆಲೆ ಮನೆ ಕ್ರಷರಿಗೆ, ಕ್ರಷರ್ ಇಲ್ಲೇ ಎಲ್ಲೆಲ್ಲಿ ಹತ್ತಿರದಲ್ಲಿ ಇರುತ್ತೆ ಅಲ್ಲಿಗೆ ತೊಗೊಂಬರ್ತೀವಿ. ಕ್ರಷರಿಗೆ ಈ ಥರ ಕೊಟ್ಬಿಟ್ಟು ಕಬ್ಬನ್ನ ಅರಿತೀವಿ. ಅರಿಯೋದು ಅಂತಾರೆ ಇದನ್ನು. ದುಂಡಿ ದುಂಡಿಗಳಿರುತ್ತೆ, ಮಧ್ಯ ಮಧ್ಯೆ ದುಂಡಿಗಳಿರುತ್ತೆ. ಮುಂಚೆ ಕೋಣಗಳನ್ನು ಕಟ್ತಿದ್ರು, ಈಗ ಟಿಲ್ಲರಲ್ಲಿ ಮಾಡ್ತಿದ್ದಾರೆ. ನಮ್ಮ ಅಣ್ಣ ಪಾಪ ಮುಖ ತೋರಿಸ್ಲಾರ್ದೆ ಕೈ ಮುಚ್ಕೊಂಡು ಮುಖ ಮುಚ್ಕೊಂತಿದ್ದಾನೆ. ಈ ಥರ ಎಲ್ಲ ಸ್ವಲ್ಪ ಟೆಕ್ನಾಲಜಿ ಯೂಸ್ ಮಾಡಿ ಮಾಡಿರತಕ್ಕಂತಹ ಒಂದು ಕ್ರಷರ್ ಇದು. ಈಗ ಜೆಂಡ್ ತೆಗಿತಾ ಇದೀವಿ ನೋಡಿ, ಇದು ಜೆಂಡ್ ತೆಗೆಯೋದು ಅಂತೀವಿ. ಜೆಂಡ್ ಅಂದ್ರೆ ಕಸ. ಈಗ ಅದೇನು ಸೋಸಿ ಕಬ್ಬನ್ನೆಲ್ಲ ಹಾಲನ್ನು ಅರ್ದು ಸೋಸಿರ್ತೀವಿ. ಹಾಲನ್ನ ಮೂರು ಸಲ ಸೋಸ್ತೀವಿ ನಾವು, ಆದ್ರೂ ಕಸ ಬರುತ್ತೆ, ಈ ತರ ಜೆಂಡ್ ಬರುತ್ತೆ. ಆ ಕಬ್ಬಿನಲ್ಲಿರ್ತಕ್ಕಂತಹ ವೇಸ್ಟೇಜ್ ಆ ಜೆಂಡನ್ನ ಮೇಲ್ ಬಂದು ಕೂತಿರುತ್ತೆ. ಅದು ಒಂದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷಕ್ಕೆ ಬರುತ್ತೆ ನೋಡಿ. ಈ ತರ ಇಲ್ಲಿ ತುಂಬಿರತ್ತೆ ಬಾನಿ. ಈ ಒಂದು ಬಾನಿ ಆ, ತುಂಬಿರ್ತಕ್ಕಂಥದ್ದನ್ನ ಹೊರದು ಇಲ್ಲ ನಾವು, ಇಲ್ಲಿಂದ ಪೈಪ್ ಮುಖಾಂತರನೇ ಮತ್ತೆ ರಿಟರ್ನ್ ಕಳಿಸ್ತೀವಿ ನಾವು. ಅದು ಕೊಪ್ಪರಿಗೆ ಅಂತ ಹೇಳ್ತೀವಿ ಒಲೆ ಮೇಲೆ ಇಡೋದಕ್ಕೆ, ಆ ಒಂದು ಕೊಪ್ಪರಿಗೆಗೆ ಕಳಿಸ್ತೀವಿ. ಇಲ್ಲಿ ನೋಡಿ ಕಾಣಿಸುತ್ತೆ ನಿಮಗೆ ಯಾರೋ ಮಾರ್ಕ್ ನೋಡಿ, ಅಲ್ಲಿ ತುಂಬ ತುಂಬ ಬರ್ತಾ ಇದೆ. ಅದನ್ನೀಗ ಮೋಟ್ರ್ ಚಾಲು ಮಾಡಿ ಆ ಪೈಪ್ ಮುಖಾಂತರ ಕೊಪ್ಪರಿಗೆಗೆ ಹಿಡಿತೀವಿ. ಮತ್ತೊಂದು ಪೈಪ್ ತಗೊಂಡು ಸೋಸ್ತೀವಿ ಅಲ್ಲಿ. ಇಲ್ಲಿ ಒಂದು ಸುತ್ತು ಸೋಸತ್ತೆ ಕಬ್ಬು ಅರಿಬೇಕಾದ್ರೆ ಒಂದು ಸುತ್ತು ಸೋಸ್ತೀವಿ, ಮತ್ತೆ ಅಲ್ಲಿ ಎರಡನೇ ಸುತ್ತು ಸೋಸ್ತೀವಿ. ಈಗ ಮತ್ತೆ ಜೆಂಡು ತೆಗೆಯೋದು ಹೇಳಿದ್ನಲ್ಲ ಅವಾಗ, ಅದು ಜೆಂಡು ಕೋಲಲ್ಲಿ ತೆಗೆಯೋದು. ಈ ಜೆಂಡು ಬಟ್ಟೆಯಲ್ಲಿ, ಪಾಣಿ ಪಂಜೆ ಅಂತಾರೆ, ನೀರು ಪಂಜೆ ಅಂತಾರೆ, ಆ ಥರ ಪಂಜೆಯಲ್ಲಿ ತೆಗಿಯೋಂಥದ್ದು. ಇದರಲ್ಲಿ ಭಾರಿ ಫಾಸ್ಟಾಗಿ ತೆಗಿಬೋದು, ಅದರಲ್ಲಾದರೆ ಸ್ವಲ್ಪ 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 ತೆಗಿಬೇಕಾಗತ್ತೆ. ಇದಕ್ಕೆ ಎರಡು ಜನ ಬೇಕು, ಅದಕ್ಕೆ ಒಬ್ಬರೇ ಇದ್ರೆ ಸಾಕಾಗತ್ತೆ. ಕಬ್ಬಿನ ಕೆಲಸನೇ ಹಾಗೆ, ಗಣ್ಣಿಗೆ ಒಂದು ಕೆಲಸ ಅಂತ ಹೇಳ್ತಾರೆ. ಒಂದು ಗಣ್ಣು, ಕಬ್ಬಿನ ಒಂದು ಗಣ್ಣು ಇರುತ್ತಲ್ಲ, ಅದಕ್ಕೆ ಒಂದು ಆಳು ಕೆಲಸ ಅಂತಾರೆ. ಈಗ ನೋಡಿ, ಇದು ಬೆಲ್ಲ ಆಗಿದೆ, ರೆಡಿ ಆಗಿದೆ. ಇದನ್ನ ಮತ್ತೆ ಸೋಸ್ತೀವಿ.
ಕೊಬ್ಬರಿ ಬಂದು ತಲೆ ತಲೆ ಬೀಳ್ತಿತ್ತ.
ಇವ್ರನ್ನೆಲ್ಲ ಕರ್ಕೊಂಡ್ ಬಂದ್ರು ಅಂದ.
ಈ ಬೆಲ್ಲ ಬೇಯ್ಸಕ್ಕೆ ಯೂರಿಯಾ ಮಾಡಕ್ ಬರ್ತಿರಲ್ಲ, ಅದು ರೇಟ್ ಎಷ್ಟಾಗ್ತೈತಿ, ಅದು ಕಷ್ಟ ಎಷ್ಟಾಗ್ತೈತಿ, ಯಾರಿಗಾರು ಗೊತ್ತಾ ನಿಮಗೆ?
ನಮ್ಗೆ ಅಂತ ಕೇಳ್ತೀನಿ ನೀನು ಅವ್ರಿಗೆ YouTube ಅಲ್ಲಿ ಇದ್ದಾರೆ ಕೇಳ.
ನಾವು ರೈತರು ರೈತರು ಅಲ್ಲ ಮಾತಾಡೋದಂತಿಲ್ಲ.
ನೀವು ಅಲ್ಲಿ ಒಳ್ಳೆ ಲಕ್ಷ ಗಟ್ಟಲೆ ದುಡ್ಡು ಮಾಡೋದು.
ನಾವು ಈಗ ಏನ್ ಮಾಡ್ತೀವಿ ಅಂದ್ರೆ ಮನೆಗೆ ಎಷ್ಟು ಬೇಕು ಅಷ್ಟೇ ಮಾಡ್ತಿರ್ತೀವಿ, ಯಾರು ರೈತರು ಕೊಡಲ್ಲ.
ನಮಗ ನಮಗೆ ದುಡ್ಡು ಅನ್ನೋದು ಬೆಲ್ದಾಗೆ ಸಹಿ, ಮತ್ತೆಲ್ಲ ನೀವು ಪುಕ್ಷಟೆ ಬೆಂಬಲ ಬೆಲೆ ಹಾಗೆ ಮಾಡೋದೇನಿಲ್ಲ ನೀವು.
ಅಲ್ಲಿ ಲಕ್ಷ ಗಟ್ಟಲೆ ದುಡ್ಡು ಮಾಡೋದು ಇವ್ರು, ನಮಗೆ ಇಲ್ಲಿ ವಿಡಿಯೋ ಮಾಡಕ್ ಬಂದಾರ ಇಲ್ಲಿ ಇವ್ರು.
ಬೆಲ್ಲದ ಕೋಳ ಎಷ್ಟಾಗ್ತೈತೆ ಅಂತ ಗೊತ್ತಾ? ಆದ್ರೆ ರೈತರ ಕೈ ಗ್ಯಾರಂಟಿ ರೇಟ್ ಕಾಣೋದು ಇದು ಒಂದೇ, ಮಧ್ಯವರ್ತಿಗಳು ಇಲ್ಲ ಇದ್ರಾಗ.
ನೀನ್ ಇದು ಹೇಳ್ತೀಯಲ್ಲ, ಹೊರಗಿದ್ದವ್ರ ಕಷ್ಟ ನಿಮಗೆ ಗೊತ್ತಾಯ್ತಾನ ದುಡಿಯೋರ್ದು?
ದುಡಿಯೋ ಕಷ್ಟ ಅಂದ್ರೆ ಈ ತರ
ನೀವು ಇವತ್ತು ಎರಡ್ ದಿನ ನಿದ್ದೆ ಬಿಟ್ಟು ಹೇಳ್ತೀರ, ಇನ್ನು ಮುನ್ನೂರ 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 ಅರವತ್ಮೂರು ದಿನ ಮಜಾ ಮಾಡ್ಕೊಂಡಿರ್ತೀರಿ ನೀವು.
ಹಗಲು ರಾತ್ರಿ ನಿದ್ರೆ ಅಂತೀವಿ, ರಾತ್ರಿ ನಿನ್ನೆ
ನಮಗೇನು ಯಾರೋ ಸಂಬಳ ಕೊಡೋದಿಲ್ಲ.
ಮುನ್ನೂರ ಅರವತ್ಮೂರು ದಿನ ನಿಮ್ಮಷ್ಟು ಮಜವಾಗಿ ಯಾರು ಇರ್ತಾರನ?
ನಲವತ್ತೆಂಟು ಗಂಟೆ ನಿದ್ದೆ ಮಾಡ್ಲಾ?
ನೀ ಆಣೆ ಮಾಡಿ ಹೇಳ ಮಜವಾಗಿಲ್ಲ ಅಂತ ಹೇಳಿ. ಮುನ್ನೂರ ಅರವತ್ಮೂರು ದಿನ
ಏನ್ ಮಜವಾಗಿರ್ತಾರೆ
ಈಗ ಇಲ್ಲಿ Youtube ಮೊಬೈಲ್ ಹಿಡ್ಕೊಂಡ್ ಬಂದ್ಬಿಡ್ತೀರಿ ಇಲ್ಲಿ.
ಇಲ್ಲಿ ಇಲ್ಲಿ ಇದ್ದಾರೆ ಯಾರು ಒಬ್ರು ಹೇಳ್ರಲ್ಲ ಮಜವಾಗಿಲ್ಲ ಅಂತ ಹೇಳಿ.
ನನ್ನ
ಮನ್ಸು ಹಿಡಿಯಲ್ಲ ಅದಂತ ಬರೇ ಇದೇ ರೀತಿ ಹಂಗೆ ಅವನ ಇವನು ಎಲ್ಲ ಸೇರ್ತಾ ಹೋಗ್ಬೇಕು
ನೀವು ಒಳ್ಳೆ ಜ್ಯೂಸ್ ಒಬ್ಬೊಬ್ರು ಹೆಂಗಸರು ಹೊಂಟಿರ್ತೀವಿ, ನಾವೆಂತ
ನೀವು ಒಂದ್ ವಿಡಿಯೋ
ಒಂದೇ ಕಡೆ ಮಾಡೋದಲ್ಲ.
ಮಾಡೋಣ?
ತಕೊಂಡು ಐದು ನಿಮಿಷದ ವಿಡಿಯೋ ತಕೊಂಡು ಲಕ್ಷಾಂತರ ಗಟ್ಟಲೆ ದುಡ್ಡು ಮಾಡೋದು.
ಎರಡು ಎರಡು ದಿನ ನಿದ್ರೆ ಬಿಟ್ಕೊಂಡು ದೊಡ್ಡ ಮಾತಾಡ್ತೀರಿ ಇಲ್ಲಿ
ಏ ಕೂತಾಡ್ದು ಮಾರ ನಿಮ್ಮ ಬರೀ ಇಂಥ ಡೂಪೆ ನೀ ರಾತ್ರಿ ಕೇಳು ನಿನ್ನೆ ಮೂರೇ ಅವ್ರಿಗೆ.
ನಲ್ವತ್ತೆಂಟು ಗಂಟೆ ಬಿಡಿ. ನಾವು ಈ ತರ ಪಂಜೆ ಮೇಲೆ ಪಂಜೆ ಹಾಕಿ ಬೆಲ್ಲ ಬೇಯಿಸ್ತೀವಲ್ಲ, ನಿಮಗೆ ಒಳ್ಳೆ ನುಣ್ಣಗೆ
ನೀವು. ಆಲೆ ಮನೆ ಮಾಡೋದು, ನೀವು ಆಲೆ ಮನೆ ಮಾಡೋದು ವರ್ಷದ ಎರಡು ದಿನ ಮಜಾ ಮಾಡಕ್ ಬಿಟ್ರೆ ಮತ್ತೆ ಎಂತಕ್ ಮಾಡ್ತೀರಿ ನೀವು?
ಮಜಾ ಮಾಡಕ್ ನಮಗೆ ಇಪ್ಪತ್ ನಲ್ವತ್ತೆಂಟು ಗಂಟೆ ಒಂದು ಡ್ರಾಪ್ ನೀರು ಹಾಲು ಕುಡಿಯೋಕ್ಕಾಗಲ್ಲ ನಿಮಗೆ
ಹಾ, ಮತ್ತೆ ನಮಗೆ ಗೊತ್ತಿಲ್ಲ ಅಂತ ಮಾಡಿಯಾ
ಏನ್ ಮಜಾ ಮಾಡೋದಂದ್ರೆ ಏನ್ ಯಾರೇ ಎಲ್ಲಿಗೆ ಕರ್ಕೋಗಿದಾರ?
ಬಂದರಿಗೆ ಕುಡ್ಸೋದಾಗತ್ತೆ.
ಮಜಾ ಮಾಡೋದಂದ್ರೆ
ನೀವು? ಒಟ್ಟು ನಿಮಗೆ ಮಾತಾಡಕ್ ಸಿಕ್ಕಿರಾಯ್ತು, ಮಜಾ ಮಾಡಿ ನೀವು ಒಟ್ಟು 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 ಮಜಾ ಮಜಕ್ ಮಾತಾದ್ರೆ ಅಷ್ಟೇ ನಿಮಗೆ.
ನೋಡ್ ನೋಡ್ ಮಜಾ ಮತ್ತೆ ಮಜಾ ಮಜಾ ಅನ್ಬೇಡ.
ಮತ್ತೆ ನೀವು ಬೇರೆ ಏನು ಕಷ್ಟ ಪಡೋರಲ್ಲ ನೀವು.
ಇವಾಗ ಒಂದ್ ಕೆಲಸ ಮಾಡಿ ಸ್ವಾಮಿ, ನೀವು ಇಷ್ಟೆಲ್ಲ ಕಡ್ತಲ್ಲ ಕಡಿ
ಮಜಾ ಮಾಡೋರು ಯಾರು ಆಫೀಸಿಗೆ ಬಂದಾರನ್ನ
ಅದೇ ನೀವು ಆಲೆ ಕಣೆ ತಂದು ಮಾಡ್ರಿ ಕೋಣಿನ ಕಟ್ಟಿ
ಅಲ್ಲ ಅಲ್ಲ ಇಷ್ಟೆಲ್ಲ ಕಡ್ತಲ್ಲ ಕಟ್ತಿರಲ್ಲ, ಒಂದ್ ಕಬ್ಬಿಗೆ ಬೆಲ್ಲ ಬೇಯಿಸ್ಕೊಡಿ ಸಾಕು.
ಆಫೀಸಿಗೆ ಬಂದಾರನ್ನ ಯಾರು ಕರ್ಕೊ ಹೋಗೋದು ಅವರು.
ಅಷ್ಟೆಲ್ಲ ತಾಕತ್ತಿದ್ದರು ಕೋಣಿನ ಕಣೆ ಕಟ್ಟಿ ಮಾಡ್ರ
ಪುನಃ ಆಫೀಸಿಗೆ ಬಂದಾರನ್ನ ಅಲ್ಲೇ ಮಜಾ ಮಾಡೋರು ಅವರು.
ಆಫೀಸ್
ಅಷ್ಟೆಲ್ಲ ಮಾತಾಡಿ.
ಇಲ್ಲಿ ಸುಮ್ನೆ ನಮ್ ಬಾಯಿ.
ಏಯ್ ನಿಮ್ಮ ವಾಯ್ಸ್.
ಅದ್ ಏನಾರ ಇರ್ಲಿ, ಇನ್ ಮುನ್ನೂರ ಅರವತ್ಮೂರು ದಿನ ನಿಮ್ಮಷ್ಟು ಮಜವಾಗಿ ಯಾರು ಇರ್ತಾರನ?
ಇಲ್ಲಪ್ಪ, ಮಜಾ ಮಾಡಿ
ಮಚ್ಚ ಮಜಾ ಮಾಡಿ.